ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಸುಲಭವಾಗಿರ್ತಕ್ಕಂಥ ಪರಿಹಾರದ ವಿಧಿ ವಿಧಾನಗಳು ನಿಮಗಾಗಿ, ನಿಮ್ಮ ಸಕಲ ಸಂಕಷ್ಟ ನಿವಾರಣೆಗಾಗಿ. ಪ್ರಧಾನವಾಗಿ ಎಲ್ಲರಲ್ಲಿಯೂ ಕೂಡ ಬರ್ತಕ್ಕಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಶತ್ರುಗಳಿಂದ ಏನೋ ತೊಂದರೆ ಆಗಿದೆ ಅಥವಾ ಶತ್ರುಗಳಿಂದ ಮಾಟ ಮಂತ್ರಗಳಾಗಿದೆ, ವಾಮಾಚಾರಗಳಾಗಿದೆ, ಏನೋ ಕೈ ಕೆಲಸಗಳನ್ನು ನಡೆಸ್ತಿದ್ದಾರೆ. ಹಾಗಾದರೆ ಇದನ್ನು ಯಾವ ರೀತಿ ತಿಳಿದುಕೊಳ್ಳೋದು? ನಮಗೆ ಯಾವ ರೀತಿಯಾದಂತಹ ಪರಿಣಾಮಗಳು ನಮ್ಮ ನಿತ್ಯ ಜೀವನದಲ್ಲಿರುತ್ತೆ, ನಾವು ಮಾಡುವಂಥ ವಿಚಾರಗಳಲ್ಲಿರುತ್ತೆ ಅಂತ ಹೇಳುವುದನ್ನು ನೋಡುವುದಾದರೆ, ಸದಾಕಾಲ ಮನೆಯಲ್ಲಿ ಅಶಾಂತಿ ವಾತಾವರಣಗಳು ಬರ್ತಕ್ಕಂಥದ್ದು, ಧನಾತ್ಮಕವಾಗಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ವಿಚಾರಗಳು ಕೂಡ ಪ್ರಸ್ತಾಪ ಆಗಲಿಕ್ಕೆ ಬಿಡದೇ ಇರುವಂಥ ಒಂದು ವ್ಯವಸ್ಥೆ. ಎಷ್ಟು ಒಳ್ಳೆಯ ವಿಚಾರವನ್ನು ಅಥವಾ ಜ್ಞಾನವನ್ನು ಪಡೆದುಕೊಳ್ಳಿಕ್ಕೆ ಹೋದರೂ ಕೂಡ ಎಲ್ಲ ಅಗೇನಿಸ್ಟ್ ಆಗುವಂಥ ಪರಿಸ್ಥಿತಿಗಳು, ನಮಗೆ ಸಹಾಯ ಮಾಡುವಂಥವರಾಗಿರಬಹುದು, ನಮ್ಮ ಸಹಾಯಕ್ಕೆ ನಿಂತಂಥವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ವಿರೋಧವಾಗುವಂತಹ ಪರಿಸ್ಥಿತಿಗಳು. ಮನೆಯಲ್ಲಿ ಮನೆಯ ಮಹಾಲಕ್ಷ್ಮಿ ಸದಾಕಾಲ ಕಣ್ಣೀರು ಹಾಕುವಂತಹ ಒಂದು ಪರಿಸ್ಥಿತಿಗಳು, ಗಂಡ ಹೆಂಡತಿಯರ ಮಧ್ಯ ಸದಾಕಾಲ ವಾದ ವಿವಾದಗಳು, ಕಿರಿಕಿರಿಗಳು, ಮನಸ್ತಾಪಗಳು, ಅಶಾಂತಿಯ ಒಂದು ವಾತಾವರಣಗಳು ಬರುವಂಥದ್ದು, ಊಟದ ಸಂದರ್ಭದಲ್ಲಿಯೇ ಕಿರಿಕಿರಿಗಳು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥದ್ದು, ಅನ್ನವನ್ನು ಬಿಸಾಡುವಂಥದ್ದು, ಅನ್ನದ ತಟ್ಟೆಯನ್ನು ತುಳಿಯುವಂಥ ಒಂದು ಪರಿಸ್ಥಿತಿಗಳು, ಮಂದ ಬುದ್ಧಿ, ಮಂದಜ್ಞಾನ, ಅತೀ ನಿದ್ರೆ, ಅತೀ ಹಸಿವು, ಮಹಾಕೋಪ, ವ್ಯವಹಾರಗಳಲ್ಲಿ ನಷ್ಟ, ಅವಮಾನ. ಅದೇ ರೀತಿ ಯಾರನ್ನು ನಂಬಿಕೊಂಡು ಅಥವಾ ಯಾವುದೋ ಒಂದು ಸಂಸ್ಥೆಗಳನ್ನು ನಂಬಿಕೊಂಡು ಎಷ್ಟು ಬೇಸ್ ಆ ಒಂದು ಫೌಂಡೇಶನ್ ಗಟ್ಟಿಯಾಗಿದೆ ಅಂತ ಹೇಳುವಂಥ ತಿಳಿದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿದರು ಅದರಲ್ಲಿಯೂ ಕೂಡ ನಷ್ಟ ಆಗುವಂಥದ್ದು, ಆರೋಗ್ಯದಲ್ಲಿಯೂ ಕೂಡ ಏರುಪೇರುಗಳಾಗುವಂಥದ್ದು, ಆಹಾರದಲ್ಲಿ ಮಾತ್ರೆಗಳೇ ಜಾಸ್ತಿ ತಗೊಳ್ಳುವಂಥ ಪರಿಸ್ಥಿತಿಗಳು, ಶರೀರಕ್ಕೆ ರೋಗವೇ ಇಲ್ಲದೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗುವಂಥ ಪರಿಸ್ಥಿತಿಗಳು ಬರ್ತಕ್ಕಂಥದ್ದು, ಆರೋಗ್ಯ ನಾಶವಾಗುವಂಥ ಪರಿಸ್ಥಿತಿಗಳು, ಸದಾಕಾಲ ಮನೆಯಲ್ಲಿ ದುಷ್ಟಶಕ್ತಿಗಳ ಕಾದಾಟದಿಂದಾಗಿ ನೊಂದು ಬೆಂದು ನರಳಾಟದಲ್ಲಿ ಇರತಕ್ಕಂತಹ ಒಂದು ಮನಸ್ಥಿತಿಯವರು ಇರ್ತಾರೆ. ಒಂದು ನವ ಚೈತನ್ಯ, ಒಂದು ಬದಲಾವಣೆ, ಒಂದು ಸಮೃದ್ಧಿ ನಿಮ್ಮ ಪಾಲಿಗಾಗಬೇಕಾದ್ರೆ ಸುಲಭವಾಗಿರ್ತಕ್ಕಂಥ ದಾರಿ ಏನು ಅಂತಂದರೆ, ಕೋಲಾಪುರ ಮಹಾಕ್ಷೇತ್ರೆ ಯತ್ರ ಲಕ್ಷ್ಮೀ ಸದಾಸ್ಥಿತ, ಕೊಲ್ಲೂರು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಐಕ್ಯ ಸ್ವರೂಪವಾಗಿರ್ತಕ್ಕಂಥ ಮೂಕಾಂಬಿಕಾ ಶಕ್ತಿಪೀಠದಲ್ಲಿ ಎನರ್ಜೈಸ್ ಮಾಡಿರ್ತಕ್ಕಂಥ ಈ ಒಂದು ಯಂತ್ರವನ್ನು ನಿತ್ಯ ನೀವು ಧಾರಣೆ ಮಾಡೋದ್ರಿಂದ ಕಾಳಿ ಶಕ್ತಿಯು ನಮಗಿರ್ತಕ್ಕಂಥ ಶತ್ರುಗಳನ್ನು ಮತ್ಸರ ಮಾಡುವವರಿಂದ, ದುಷ್ಟ ಶಕ್ತಿಗಳಿಂದ ರಕ್ಷಣೆ ಮಾಡುವಂಥ ಶಕ್ತಿಯಾಗಿರ್ತಕ್ಕಂಥದ್ದು. ನಮ್ಮ ಸಮಯವನ್ನೇ ಬದಲಾಯಿಸುವಂಥ ಒಂದು ಶಕ್ತಿಯಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮಿಯು ನಮಗೆ ಬೇಕಾಗಿರ್ತಕ್ಕಂಥ ಸರ್ವ ಸಮೃದ್ಧಿಗಳನ್ನು, ಯೋಗವನ್ನು, ಕಲೆಯನ್ನು, ಭೋಗವನ್ನು, ಸೌಂದರ್ಯವನ್ನು, ಲೌಕಿಕವಾಗಿರ್ತಕ್ಕಂತಹ ಎಲ್ಲ ಅಂತಸ್ತುಗಳನ್ನು ಕೊಡುವಂಥ ದೇವಿಯಾಗಿರುವಂಥದ್ದು. ಸರಸ್ವತಿಯು ನಮಗೆ ಬೇಕಾಗಿರ್ತಕ್ಕಂಥ ಜ್ಞಾನ, ಬುದ್ಧಿ, ವಿಚಾರಗಳನ್ನು ಕೊಡುವಂತಹ ದೇವತೆಯಾಗಿರ್ತಕ್ಕಂಥದ್ದು. ಈ ಒಂದು ಶಕ್ತಿಪೀಠದಲ್ಲಿ ಎನರ್ಜೈಸ್ ಮಾಡಿರ್ತಕ್ಕಂಥ ಈ ಒಂದು ಯಂತ್ರವನ್ನು ನೀವು ಧಾರಣೆ ಮಾಡೋದ್ರಿಂದ ಪ್ರತಿನಿತ್ಯವೂ ಕೂಡ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯೈ ಐಕ್ಯಸ್ವರೂಪಿಣಿ ಮೂಕಾಂಬಿಕಾಯೈ ನಮಃ ಈ ಒಂದು ಮಂತ್ರವನ್ನು ಪಠಣೆ ಮಾಡೋದ್ರಿಂದ ನಿಮಗೆ ಬಂದಿರುವಂಥ ಎಲ್ಲ ಶತ್ರುದೋಷ, ಮಾರಣ, ಮೋಹನ, ವಶ್ಯ, ಸ್ತಂಭನ, ಉಚ್ಚಾಟನ, ವಿದ್ವೇಷಣ ಆರು ರೀತಿಯಾಗಿರ್ತಕ್ಕಂಥ ಕೃತ್ಯಗಳ ಒಂದು ದೋಷವೂ ಕೂಡ ನಿವಾರಣೆಯಾಗುವಂಥದ್ದು. ಈ ಒಂದು ಯಂತ್ರವನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಬಂದಿರತಕ್ಕಂಥ ಸರ್ವ ಮಾಟ ಮಂತ್ರ ಕೃತ್ರಿಮ ದೋಷವೂ ಕೂಡ ನಿವಾರಣೆಯಾಗುತ್ತೆ. ಈ ಒಂದು ಯಂತ್ರವನ್ನು ಪಡೀಲಿಕ್ಕೆ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ. ನನ್ನ ಸಹೋದ್ಯೋಗಿಗಳು ನಿಮಗೆ ಕಳಿಸುವಂಥ ವ್ಯವಸ್ಥೆಗಳನ್ನು ಮಾಡ್ತಾರೆ. ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರನ್ನು ಕೂಡ ನೀವು ಕಳಿಸ್ಬೇಕಾಗತ್ತೆ. ಯಂತ್ರಕ್ಕೆ ಒಂದು ಸಣ್ಣ ಮೌಲ್ಯ ಇರುತ್ತೆ, ಶುಲ್ಕ ಇರುತ್ತೆ. ಆ ಕಾಣಿಕೆಯನ್ನು ನೀವು ಕಳಿಸಿದ ನಂತರ ನಿಮಗೆ ಯಂತ್ರವನ್ನು ಪೂಜೆ ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಆ ಒಂದು ಯಂತ್ರವನ್ನು ಪೂಜೆ ಮಾಡಿ ಆ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿಯ ಅನುಗ್ರಹವನ್ನು ಪಡೆದು ನಿಮ್ಮ ಜೀವನದಲ್ಲಿ ಸಕಲ ಇಷ್ಟಾರ್ಥವು ನೆರವೇರಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಈ ಒಂದು ಯಂತ್ರದ ಈ ಒಂದು ಶಕ್ತಿಯ ಅನುಕೂಲವನ್ನು ತಾವೆಲ್ಲರೂ ಕೂಡ ಪಡಿತೀರಿ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಒಳ್ಳೆಯದಾಗಲಿ. ನಮಸ್ಕಾರ.